ಇದು ಹಕ್ಕಿಯಲ್ಲ, ಆದರೆ ಹಾರುತೈತಲ್ಲ. ಇದು ಗೂಳಿಯಲ್ಲ, ಆದರೆ ಕೊಂಬೈತಲ್ಲ. ಹಾಡಿನ ಸಾಲುಗಳು ಈ ದೃಶ್ಯಗಳನ್ನು ನೋಡಿದಾಗ ಮನಸ್ಸಿನಲ್ಲಿ ಸುಳಿದಾಡದೆ ಇರಲ್ಲ. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು Mangaluru ಇನ ತಣ್ಣೀರುಬಾವಿ ಸಮುದ್ರ ಕಿನಾರೆಯಲ್ಲಿ. ಕಡಲ ತೀರದ ಬಾನಂಗಳದಲ್ಲಿ ಮೂಡಿಬಂದ ಬಣ್ಣ ಬಣ್ಣಗಳ ಚಿತ್ತಾರಕ್ಕೆ ಸಾವಿರಾರು ಪ್ರವಾಸಿಗರು ಮೈ ಮರೆತು ನಿಂತು ಬಿಟ್ಟಿದ್ರು. ಹೌದು, ತಣ್ಣೀರುಬಾವಿ ಸಮುದ್ರ ತೀರದಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ನೂರಾರು ಬಣ್ಣ ಬಣ್ಣದ ಹಕ್ಕಿಗಳ ಹಾರಾಟ ಹೊಸ ಲೋಕವನ್ನೇ ಸೃಷ್ಟಿಸಿದ್ವು. ಬಗೆ ಬಗೆಯ ಗಾಳಿಪಟಗಳ ಜೊತೆಗೆ ಹುಲಿ ಚಿರತೆಗಳು ಕೂಡ ಗಗನವೇರಿದ್ದು ವಿಶೇಷವಾಗಿತ್ತು. ಈ ವರ್ಷದ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ರಾಜ್ಯ ಹೊರರಾಜ್ಯದಿಂದ ಮಾತ್ರವಲ್ಲದೆ Malaysia, Indonesia, Greece, Sweden, Ukraine, Thailand, Vietnam, Estonia ದೇಶಗಳ ಸುಮಾರು ಹದಿಮೂರು ಮಂದಿ ಪ್ರತಿನಿಧಿಗಳು ಭಾಗಿಯಾಗಿದ್ರು. ಈ ಕುರಿತಂತೆ ಗಾಳಿಪಟ ಉತ್ಸವದ ಆಯೋಜಕರಾದ ದಿನೇಶ್ ಹೊಳ್ಳ ಹೇಳಿದ್ದು ಹೀಗೆ.
Mangaluru ಇನ ಹವ್ಯಾಸಿ ಗಾಳಿಪಟ ಸಂಸ್ಥೆಯವರು ಇದೀಗ ಏಳನೇ ಬಾರಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವನ್ನು ಆಚರಿಸುತ್ತಿದ್ದೇವೆ. ಈ ಉತ್ಸವದ ವಿಶೇಷತೆ ಹೇಳಿದರೆ ಸಾಮೂಹಿಕವಾಗಿ ಎಲ್ಲರೂ ಒಂದು ಸೌಹಾರ್ದತೆ ರೀತಿಯಲ್ಲಿ, ಭಾವೈಕ್ಯತೆ ರೀತಿಯಲ್ಲಿ ಎಲ್ಲರೂ ಮನರಂಜನೆ. ಇಲ್ಲಿ ಜಾತಿ ಭೇದ ಪಕ್ಷ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಎಲ್ಲರೂ ಸಮಾನವಾಗಿ ಇವತ್ತು ಗಾಳಿಪಟ ಹಾರಿಸ್ತಾರೆ. ಅದರ ಜೊತೆಗೆ ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಗಾಳಿಪಟದ ಇಂಡೋನೇಷ್ಯಾ ಇರ್ಬೋದು, ಸ್ವೀಡನ್ ಇರ್ಬೋದು, ಮಲೇಷ್ಯಾ ಅವ್ರದ್ದೆಲ್ಲ ಏರೋಫಾಯಿಲ್ ಅಂದರೆ ಗಾಳಿ ತುಂಬಿ ಹಾರುವಂಥ ಗಾಳಿಪಟಗಳು Mangaluru ಇಗೆ ಹೊಸ್ತು ಇದು. ಯಾಕಂದರೆ ಇಲ್ಲಿ ಈ ಕಡೆ ಗುಜರಾತಲ್ಲಿ ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನೋಡಿ ಅಲ್ಲಿ ಬೇರೆ ಬೇರೆ ಚಿರತೆ, ಹುಲಿ ಅಥವಾ ನಮ್ಮ ಕಥಗಳಿರ್ಬೋದು, ಬೇರೆ ಬೇರೆ ಗಾಳಿಪಟಗಳು. ಇಲ್ಲಿ ಏನಂತ ಹೇಳಿದರೆ ಒಂದು ಬದುಕೇ ಒಂದು ರೀತಿಯ ಗಾಳಿಪಟ. ಎಲ್ಲರೂ ಒಮ್ಮೆ ಬದುಕಲು ಒಮ್ಮೆ ಗೋತ ಹೊಡಿತಾರೆ, ಬಿಸ್ನೆಸ್ ಮಾಡಿ ಸಾಲ ಮಾಡಿ ಗೋತ ಹೊಡಿತಾರೆ, ಮಕ್ಕಳು ಒಂದು ಓದಿ ನಿರೀಕ್ಷೆಯಷ್ಟು ಮಾರ್ಕ್ ಬರೆದ್ರೆ ಗೋತ ಹೊಡಿತಾರೆ. ಅಂದರೆ ಇದರ ಉದ್ದೇಶ ಏನಿದ್ರೆ ಯಾರು ಗೋತ ಹೊಡೆದ್ರು ಮತ್ತೆ ಗಾಳಿಪಟವನ್ನು ಹಾರಿಸ್ಬೋದು, ಯಾರೇ ಲೈಫಲ್ಲಿ ಗೋತ ಹೊಡೆದ್ರು ಮತ್ತೆ ಬದುಕಲ್ಲಿ ಯಶಸ್ಸನ್ನು ಸಾಧಿಸ್ಬೋದು ಅಂತೇಳಿ ಒಂದು ಸಾಂಕೇತಿಕ ರೂಪ.
ಗಾಳಿಪಟ ಉತ್ಸವದಲ್ಲಿ ವಿದೇಶಿಗರು ಬಗೆ ಬಗೆಯ ಗಾಳಿಪಟಗಳ ಹಾರಾಟವನ್ನು ನಡೆಸಿದ್ರೆ, ಇನ್ನೊಂದೆಡೆ ಸ್ಥಳೀಯರು ಕೂಡ ತಾವು ತಂದಿದ್ದ ಪುಟ್ಟ ಪುಟ್ಟ ಗಾಳಿಪಟಗಳನ್ನು ಹಾರಿಸಿ ಸಂಭ್ರಮಿಸಿದ್ದು ವಿಶೇಷವಾಗಿತ್ತು. ಈ ಕುರಿತು ಗಾಳಿಪಟ ಉತ್ಸಾಹಿ ಪ್ರತ್ಯುಷಾ ಹೇಳಿದ್ದು ಹೀಗೆ.
ಅಂದರೆ ನಾನು ಬರ್ತಾ ಇರುವಾಗಲೇ ಕೈಟ್ಸ್ ನೋಡಿ ತುಂಬ ಖುಷಿ ಆಯಿತು. ಸಣ್ಣ ಇರುವಾಗದಿಂದ ಸಹ ಕೈಟ್ ಫ್ಲೈ ಮಾಡಬೇಕು ಅಂತ ಆಸೆ ಇರ್ತದೆ, ಬಟ್ ಮನೆಯಲ್ಲೆಲ್ಲ ಆಗೋದಿಲ್ಲ, ಗಾಳಿ ಇರುವುದಿಲ್ಲ, ಇಷ್ಟು ಅಪಾರ್ಚುನಿಟೀಸ್ ಇರುವುದಿಲ್ಲ. ಹಾಗಾಗಿ ಈಗ ನೋಡುವಾಗ ಒಂದೆಷ್ಟು ಖುಷಿ ಆಗ್ತದೆ ಅಂದರೆ ನನಗೆ ಸಹ ಫ್ಲೈ ಮಾಡಬೇಕು ಅಂತ ಆಸೆ ಆಗ್ತದೆ, ಅಷ್ಟು ಖುಷಿ ಆಗ್ತಾ ಉಂಟು. ಮತ್ತು ನಾವು ಕೈಟ್ ಅಂದರೆ ಹೇಗೆ ಅಂದ್ಕೊಂಡಿರ್ತೇವೆ, ಅದೊಂದು ಡೈಮ್ ಕೈಟ್ ಶೇಪ್, ಅದು ಕೈಟ್ ಅಂತ ಅಂದ್ಕೊಂಡಿರ್ತೇವೆ. But this is so different. ಅಂದರೆ ನನಗೆ ಐಡಿಯಾಸೇ ಇರಲಿಲ್ಲ ಈ ಥರ ಒಂದು ಕೈಟ್ಸ್ ಎಲ್ಲ ಇರ್ತದೆ ಅಂತ. So it is a beautiful experience.
ಇನ್ನು ಈ ಗಾಳಿಪಟ ಉತ್ಸವದಲ್ಲಿ ಒಂದೇ ಆಕಾಶ, ಒಂದೇ ಭೂಮಿ, ಒಂದೇ ಕುಟುಂಬ ಎಂಬ ಧ್ಯೇಯವಾಕ್ಯ ಘೋಷಿಸಲಾಯಿತು. ಸಾಮರಸ್ಯ, ಏಕತಾ ಭಾವಗಳಿಂದ ಈ ಉತ್ಸವ ಆಯೋಜನೆ ಮಾಡಿದ್ದ ಆಯೋಜಕರು ಜನರಿಗೆ ಮನೋರಂಜನೆಯ ಜೊತೆಗೆ ಏಕತಾ ಭಾವ ಮೂಡಿಸಿದ್ದು ವಿಶೇಷವಾಗಿತ್ತು.